ಬನ್ನಿ ಸ್ನೇಹಿತರೆ, ಇವತ್ತು ನಮ್ಮ ಗಾಡಿನ ಚಾಮುಂಡಿ ಬೆಟ್ಟನೂ ಹತ್ತಿಸ್ಬಿಡೋಣ. ಮೈಸೂರಿಗೂ ತಗೊಂಬಂದಿದ್ದೀವಿ ಸಿರಾಯಿಂದ, ಮತ್ತು ಇಲ್ಲಿಂದ ಚಾಮುಂಡಿ ಬೆಟ್ಟ ಹತ್ತಿಸ್ತಿದ್ರೆ ಆಗುತ್ತಾ? ಹತ್ಸೇ ಬಿಡೋಣ ಬನ್ನಿ. ಸೊ ಸ್ನೇಹಿತರೆ, ದರ್ಶನ ಆಯಿತು. ಎಂಟೂವರೆಗೆ ನಾವು ದರ್ಶನಕ್ಕೆ ಹೋದವರು. ಈಗ ಟೈಮ್ ಬಂದು ಹನ್ನೊಂದು ಗಂಟೆ ಹನ್ನೊಂದು ಕಾಲ ಆಗಿದೆ. ಜನಸಂಖ್ಯೆ ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು. ಸೊ ಈಗ ದೇವರ ದರ್ಶನ ಮುಗಿಸ್ಕೊಂಡು ಮೈಸೂರು ಕಡೆ ಪ್ರಯಾಣನ ಶುರು ಮಾಡಿದ್ವಿ. ಸೊ ಈಗ ಡೈರೆಕ್ಟ್ ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟ ಮುಗಿಸ್ಕೊಂಡು ಎಗೇನ್ ನಾವು ಮೈಸೂರು ಅರಮನೆಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಸ್ನೇಹಿತರೆ, ಹೋಗೋಣ.
ಓ ನಿಧಾನ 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 ನಿಧಾನ.
ನೀನು ಹಿಂಗೆ ದರ್ಶನ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವು ಊರಿಗೆ ಹೋಗೋ ಸಂಜೆ ಆಗ್ತೈತಿ.
ಹಾಂ ಹ್ಞೂ, ನಡಿ ಹೋಗೋಣ.
ಬೇಗ ಬೇಗ ಬಂದು ಬಿಡ್ಬೇಕು, ಪಟ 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 ಪಟ.
ಏನೆಲ್ಲ ಮುಗ್ದೋದ್ವಲ್ಲ, ಇನ್ಯಾವುದೂ ಇಲ್ಲ. ಚಾಮುಂಡಿ ಬೆಟ್ಟ ಪ್ಯಾಲೇಸ್.
ಮ್ಯಾಪ ಮ್ಯಾಪ್ ಹಾಕಿದ್ಯಾ ಚಾಮುಂಡಿ ಬೆಟ್ಟಕ್ಕೆ?
ಏ ನಡಿ, ಇನ್ನ ಮುಂದೆ ಹೋಗ್ಬೇಕು.
ಲೋ ಹಾಕೇಳ ಇವಾಗಲೇನು, ಆಮೇಲೆ ಬೇ ದಾರಿ ತಪ್ಪೋದವು
ಈಗ ಮೈಸೂರು ರಸ್ತೆ ನಡಿಯಪ್ಪ.
ಅಲ್ಲ, ತಿರುಗಿ ಮತ್ತೆ ಮೈಸೂರಿಗೆ ಹೋಗಿ ಹೋಗ್ಬೇಕಾಗುತ್ತಾ?
ಮೈಸೂರು ಒಳಗೆ ಹೋಗಂಗಿಲ್ಲ, ಈ ಕಡೆಗೆ ಈ ಕಡೆನೇ ಹೋಗ್ಬೇಕು.
ಹಾಂ, ಅದೇ ನಾವು ಬಂದಿದ್ದ ರೋಡಲ್ಲೇ ತಾನೇ.
ಹಾಂ, ನಮ್ಮ ಮಂದಿರ ರೋಡ್ಗೆ ಹೋಗ್ಬೇಕು.
ಸೊ ಇಲ್ಲೂ ಸಿಕ್ಕಾಪಟ್ಟೆ ಜನ ಇವತ್ತು. ನ ಇವತ್ತು ಗಾಂಧಿ ಜಯಂತಿ ನಿನ್ನೆ ಭಾನುವಾರ ಆಗಿರೋದ್ರಿಂದ ಮತ್ತು ಇವತ್ತು ಗಾಂಧಿ ಜಯಂತಿ ಆಗಿರೋದ್ರಿಂದ ರಜೆ ಇರೋದ್ರಿಂದ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ.
ಸೋಮವಾರ ಆದ್ರಿಂದ
ಮತ್ತು ಅಲ್ಲಿ ಚಾಮುಂಡಿ ಬೆಟ್ಟದಲ್ಲೂ ಮೇ ಬಿ ತುಂಬ ಜನ ಇರ್ತಾರೆ ಅಂದ್ಕೊತೀನಿ ನಾನು. ಹೋಗ್ತಾ ಇದ್ದೀವಿ, ನೋಡೋಣ. ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಏನಾದರೂ ಜನ ಇದ್ದರೆ ತಾಯಿಗೆ ಹೊರಗಿಂದಲೇ ನಮ್ಮ ನಾಡದೇವತೆಗೆ ವಂದಿಸಿ ನಮಸ್ಕಾರ ಮಾಡಿ ಅಲ್ಲಿಂದ Mysuru palace Mysuru palace inside ನೋಡಿಲ್ಲ ನಾವು. ನಿನ್ನೆ ನೈಟು ಇದರಲ್ಲಿ ಲೈಟ್ ಆನ್ ಮಾಡ್ತಾರೆ ಅಂತಂದೇಳಿ ಹೊರಗಡೆನೇ ಟೈಮ್ ಸ್ಪೆಂಡ್ ಇದು ಸ್ಪೆಂಡ್ ಸ್ಪೆಂಡ್ ಆಗೋಗ್ಬಿಡ್ತು ನಮ್ಮದು. ಸೊ ಹಂಗಾಗಿ ಇವತ್ತು ಮೈಸೂರು ಅರಮನೆ ಒಳಗಡೆ ಎಲ್ಲ ಹೋಗ್ಬಿಟ್ಟು ನೋಡಿಕೊಂಡು ಅಲ್ಲಿಂದ
ಓ ಅಣ್ಣ,
ಶ್ರೀರಂಗಪಟ್ಟಣ, ಶ್ರೀರಂಗಪಟ್ಟಣದಿಂದ ನಮ್ಮೂರ ಕಡೆ ಪ್ರಯಾಣನ ಶುರು ಮಾಡ್ತೀವಿ. ಬರಬೇಕಾದ್ರೆ ವೆಹಿಕಲ್ಗಳು ಕಡಿಮೆನೇ ಇದ್ವು. ಸೊ ಇವಾಗ ವೆಹಿಕಲ್ ಇರೋಂಗೆ ಕಾಣ್ತವೆ ರೋಡ್ ತುಂಬ. ನಾವು ಮಾರ್ನಿಂಗ್ ಮಾರ್ನಿಂಗೇ ಬಂದ್ವಲ್ಲ, ಒಂದು ಏಳುವರೆ ಎಂಟು ಗಂಟೆಗೆಲ್ಲ ಬಂದ್ವಿ. ಸೊ ಅವಾಗ ರಸ್ತೆ ಪೂರಾ ಅಷ್ಟು ವೆಹಿಕಲ್ ಇರಲಿಲ್ಲ. ನಮ್ಮ K S R T C ಹೋಗ್ತಾ ಇದೆ ನೋಡಿ.
ಸೊ ಈಗ ನಂಜನಗೂಡು ಸಿಟಿನ ನಾವಿಲ್ಲಿ ಬಿಟ್ಟು ಹೊರಗೆ ಹೋಗ್ತಾ ಇದ್ದೀವಿ. ಮುಂದೆ ಟಿಪ್ಪರ್ ಹೋಗ್ತಾ ಐತೆ, ಟ್ಯಾಕ್ಟ್ರ್ ಹೋಗ್ತಾ ಇದೆ, ಜಾಗ ಇಲ್ಲ. ನಡಿಯೋಣ, ಹೊಸ ಗಾಡಿ ಅನ್ಸುತ್ತೆ, ಅದಕ್ಕೆ ಅವನು ನೋಡ್ಕೊಂಡು ಹೋಗ್ತಾ ಇದ್ದಾನೆ, ಹೊಸ ಗಾಡಿ ಆಗಿರೋದಕ್ಕೆ. ಸೊ ಕಬಿನಿ ನದಿ ಕಟ್ಟಿರಕ್ಕಂಥ ಒಂದು ಸೇತುವೆ ಇದು. ಇದೇ ನದಿನೇ ಅಲ್ಲಿ ನಮಗೆ ಶ್ರೀರಂಗಪಟ್ಟಣದಲ್ಲಿ, ಸಾರಿ ನಂಜನಗೂಡಲ್ಲಿ ಸ್ನಾನಘಟ್ಟದ ಹತ್ರ ಸಿಗುವಂಥದ್ದು. ಸೊ ಇಲ್ಲಿ ನಮಗೆ ಜಾಸ್ತಿ ಟೈಮು ಆಗಿದ್ದರಿಂದ ದರ್ಶನಕ್ಕೆ ಲೇಟ್ ಆಗಿಬಿಡ್ತು ಸ್ವಲ್ಪ. ಹೆವಿ ಜನ ಇದ್ದಿದ್ದರಿಂದ ಸ್ವಲ್ಪ ದರ್ಶನ ಲೇಟಾಗಿದ್ದರಿಂದ ಈಗ ಆ ಟೈಮನ್ನು ನಾವು ಈ ಏನು ರಸ್ತೆಯಲ್ಲಿ ಪ್ರಯಾಣ ಬೆಳೆಸ್ತೀವಿ ಅದೇ ಪ್ರಯಾಣದಲ್ಲಿ ನಾವು ಕವರಪ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಮತ್ತು ನಾವು ಅಂದ್ಕೊಂಡಂಗೆ ಪ್ಲಾನ್ ಎಲ್ಲ ಚೇಂಜ್ ಆಗಿಬಿಡುತ್ತೆ. ಆ ಎರಡು ಅವರ್ನ ನಾವಿಲ್ಲೇ ಕವರ್ ಮಾಡ್ಕೊಬಿಡ್ಬೇಕು. Nanjangud Mysuru K S R T C.
ಬೆಟ್ಟದ ಇಪ್ಪತ್ನಾಲ್ಕು ಆಗುತ್ತೆ.
So ಇಲ್ಲಿಂದ ನಮಗೆ ನ ಮೈಸೂರು ಬೆಟ್ಟ ಇಪ್ಪತ್ನಾಲ್ಕು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ನಂಜನಗೂಡಿಂದ. ಬನ್ನಿ, ನಮ್ಮ ನಾಡ ದೇವತೆನ ನೋಡಿಕೊಂಡು ದರ್ಶನ ಮಾಡಿಕೊಂಡು ಜನಸಂಖ್ಯೆ ನೋಡಿಕೊಂಡು ದರ್ಶನ ಮಾಡಿಕೊಂಡು ಇಲ್ಲ ಹೊರಗಿಂದಲೇ ಒಂದು ದೊಡ್ಡ ನಮಸ್ಕಾರ ಮಾಡಿ ತಾಯಿ ಕಾಪಾಡಮ್ಮ ಎಲ್ರಿಗೂ ಅಂತಂದೇಳಿ ಬರೋಣ. ಸುಮ್ಕೋಕಳ ಯಾಕೋ ರಮೇಶ ಹಿಂದೆ ಬ್ರೇಕ್ ಡ್ಯಾನ್ಸ್ ಆಡ್ತಾವನೆ. ಬಾರೋಣ ಬಾರೋಣ ಹೋಗಿ ಬಾರೋಣ. ಸೊ ನಮ್ಮ K S R T C ಗೊತ್ತಲ್ಲ ಹೆಂಗೆ ಅಂತ, ರೋಡ್ ಕಿಂಗ್.
ರೇ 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 ಇವನು ಯಾರ ಇವನು? ಹೆಲ್ಮೆಟ್ ಇಲ್ಲ ಏನಿಲ್ಲ, ರಾಂಗ್ ರೂಟಲ್ಲಿ ಓವರ್ಟೇಕ್ ಮಾಡ್ತಾವನು.
ಇದು ಮೊನ್ನೆ.
ಸೊ ಇದೇ ನಮ್ಮ ಮೈಸೂರು ವಿಮಾನ ನಿಲ್ದಾಣಕ್ಕೆ ಹೋಗುವಂಥ ಒಂದು ರೋಡು. ನಾವು ನಂಜನಗೂಡಿಂದ ಬರ್ತಾ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ, ಮೈಸೂರಿಂದ ನಂಜನಗೂಡಿಗೆ ಹೋಗ್ತಾ ರೈಟ್ ಸೈಡಲ್ಲಿ ಸಿಗುತ್ತೆ ಸ್ನೇಹಿತರೆ. ಅದು ಚಾಮುಂಡಿ ಬೆಟ್ಟ ನೋಡ್ತಾ ಇರ್ಬೋದು ಸ್ನೇಹಿತರೆ. ಈಗ ಮೇಲ್ಗಡೆ ಹೋಗ್ತೀವಿ, ಇಲ್ಲಿ ರೈಟಿಗೆ ತೊಗೋಬೇಕು ಅಂತ ಹೇಳ್ತಾ ಸ್ನೇಹಿತರೆ. ನಾವು ಮೈಸೂರು ಸಿಟಿ ಏನು ಎಂಟರ್ ಆಗಂಗಿಲ್ಲ, ಇಲ್ಲೇ ರೈಟಿಗೆ ತಿರ್ಗಿ ತಗೋಬೇಕಾಗುತ್ತೆ. ರೈಟಿಗೆ ತೊಗೊಂಡು ಮೈಸೂರು ಚಾಮುಂಡಿ ಬೆಟ್ಟ ಹತ್ತಬೇಕಾಗುತ್ತೆ. ಅಲ್ಲಿ ಡ್ರೈವರ್ ನೋಡಲ್ಲಿ ಏನು ಎಂಜಾಯ್ಮೆಂಟಾಗಿ ಹೋಗ್ತಾವ್ರೆ
ಹಾಂ
ಟವೇರ ಟವೇರದಲ್ಲಿ.
ಹಾಂ ಎಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗೋದೆ, ಎಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗೋದೆ.
ಹ್ಞೂ
ಇದು ಅಷ್ಟೇ, ಸಿಟಿ ಪೀಪಲ್ಸ್ ಮಾತ್ರ ಹೋಗೋದು.
ಬನ್ನಿ ಸ್ನೇಹಿತರೆ, ಇವತ್ತು ನಮ್ಮ ಗಾಡಿನ ಚಾಮುಂಡಿ ಬೆಟ್ಟನ ಹತ್ತಿಸ್ಬಿಡೋಣ. ಮೈಸೂರಿಗೂ ತಗೊಂಬಂದಿದ್ದೀವಿ ಸಿರಾಯಿಂದ, ಮತ್ತು ಇಲ್ಲಿಂದ ಚಾಮುಂಡಿ ಬೆಟ್ಟ ಹತ್ತಿಸ್ತಿದ್ರೆ ಆಗುತ್ತಾ? ಹತ್ಸೇ ಬಿಡೋಣ ಬನ್ನಿ, ಹೋಗೋಣ ಹೋಗೋಣ.